Namaste Chintamani news ಕನ್ನಡಕ್ಕೆ ಸ್ವಾಗತ. ದಿನಾಂಕ 2-1-2026 ಚಿಂತಾಮಣಿಯ ಸುಭಾಷ್ ರಸ್ತೆಯಲ್ಲಿರುವ ಶ್ರೀ ವಾಸವಿ ವಿದ್ಯಾನಿಕೇತನ್ ಶಾಲೆಯ 19ನೇ ವಾರ್ಷಿಕೋತ್ಸವವನ್ನು ಚೇಳೂರು ರಸ್ತೆಯಲ್ಲಿರುವ ಸುವರ್ಣ ಕಲ್ಯಾಣ ಮಂಟಪದಲ್ಲಿ ಆಚರಿಸಲಾಯಿತು. ವರದಿಗಾರರು ಎನ್ ಕೃಷ್ಣಮೂರ್ತಿ, ನಮಸ್ತೆ ಚಿಂತಾಮಣಿ ನ್ಯೂಸ್ ಕನ್ನಡ, ಚಿಂತಾಮಣಿ ಘಟಕ.
8. ಸೊ ಮಕ್ಕಳ ಸಹಾಯವಾಣಿ. ಸೊ ಯಾವುದೇ ಒಂದು ಮಗುವಿನ ಬದುಕಿನ ಹಕ್ಕು ಅಥವಾ ಪಾರ್ಟಿಸಿಪೇಷನ್ ಹಕ್ಕು ಅಥವಾ right to education. So teachers ಹೊಡಿತಾ ಇರ್ಬೋದು ಅಥವಾ ಅವ್ರಿಗೆ TC ಕೊಡ್ದಿರ ಇರ್ತಾ ಇರ್ಬೋದು. ಈ ಥರ ಯಾವುದೇ ಒಂದು ಸಮಸ್ಯೆ ಬಂದಾಗ, ಚೈಲ್ಡ್ ಮ್ಯಾರೇಜ್ ಆದಾಗ ಅಥವಾ ಬಾಲಕ ಕಾರ್ಮಿಕ ಕತೆಗೆ ಯಾರಾದ್ರೂ ಒಳಗಾದಾಗ ಈ ಒಂದು ಚೈಲ್ಡ್ ಹೆಲ್ಪ್ಲೈನ್ಗೆ ಫೋನ್ ಮಾಡಿ ರಕ್ಷಣೆಯನ್ನ ಪಡಿಬೋದು. ಸೊ ಇವಾಗ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ರೀಸೆಂಟ್ ಆಗಿ ಏನಾಗಿತ್ತು ಅಂದ್ರೆ, ಮೇಘಾಲಯದಲ್ಲಿ ಒಂದು 24 ಜನ ಮಕ್ಕಳು, ಎಷ್ಟು ವಯಸ್ಸಿನ ಮಕ್ಕಳು ಅಂದ್ರೆ 7 ವರ್ಷದಿಂದ 14 ವರ್ಷದ ಮಕ್ಕಳು, ಅಂದ್ರೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಇಂದ 7 ಟು 8 ಸ್ಟ್ಯಾಂಡರ್ಡ್ ಮಕ್ಕಳನ್ನ ಅವ್ರ ಪೇರೆಂಟ್ಸ್ಗೆ ಏನ್ ಹೇಳ್ತಾರೆ ಅಂದ್ರೆ, NGO, ನಾವು ಒಳ್ಳೆ ಎಜುಕೇಶನ್, ಒಳ್ಳೆ ಪ್ರೈವೇಟ್ ಸ್ಕೂಲಲ್ಲಿ ನಾವು ಅವನ ಎಜುಕೇಶನ್ ಕೊಡ್ತೀವಿ, ಕಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕರ್ಕೊಂಡು ಬಂದ್ಬಿಡ್ತಾರೆ. ಬಟ್ ಇಲ್ಲಿ ನೋಡಿದ್ರೆ ಈ ಇಂಗ್ಲಿಷ್ ಬರೋದಿಲ್ಲ, ಅವ್ರು ಹೇಳೋದೇ ಖಾಸಿ ಭಾಷೆ ಅಥವಾ ಪನಾರ್ ಭಾಷೆ. ಸೊ ಕೇಳ್ಕೊಳ್ಳೋಕು ಆಗಲ್ಲ ಅಂತ ಒಂದು ಸಿಚುವೇಶನ್ ಅಲ್ಲಿ ಇದ್ದ ಮಕ್ಕಳು ಅವ್ರು ಏನ್ ಮಾಡಿದ್ರು ಗೊತ್ತಾ? ಯಾವ ಫೋನ್ ನಂಬರ್ ಹೇಳಿದೆ ನಾನು ನಿಮಗೆ ಹೇಳ್ತೀರಾ? 1098ಗೆ ಫೋನ್ ಮಾಡ್ಬಿಟ್ಟು ಅವ್ರು ಬೇರೆ ಕಡೆಯಿಂದ ಫೋನ್ ಮಾಡಿಸಿ ಕೇಳಿದ್ರು, ಈ ತರ ಕಷ್ಟ ಆಗ್ತಾ ಇದೆ ಮಕ್ಕಳಿಗೆ ಅಂತ ಹೇಳಿದಾಗ ನಾವು ಹೋಗ್ಬಿಟ್ಟು ಆ ಮಕ್ಕಳನ್ನ ರೆಸ್ಕ್ಯೂ ಮಾಡ್ಬಿಟ್ಟು ಮತ್ತೆ ಮೇಘಾಲಯ ಅಂದ್ರೆ 2800 ಕಿಲೋಮೀಟರ್ ಟ್ರೈನಲ್ಲಿ ಹೋಗ್ಬೇಕಂದ್ರೆ 3 ದಿನ ಆಗುತ್ತೆ, ಅರ್ಥ ಆಯ್ತಾ? ಅವ್ರಿಗೆ ಫ್ಲೈಟ್ ಅಲ್ಲಿ ಕರ್ಕೊಂಡು ಹೋಗಿ ಸೇಫ್ ಆಗಿ ಅವ್ರನ್ನ ಅಲ್ಲಿ ಬಿಟ್ಟು ಬಂದ್ರು. ಸೊ ಈ ರೀತಿ ಯಾವುದೇ
అది వాళ్ళు ఎవరికి పంపించారంట.
ನಾನು 10 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ವಾಸವಿ ವಿದ್ಯಾನಿಕೇತನದಿಂದ ಇದುವರೆ ತನಕ ನನಗೆ ಯಾವುದೇ ರೀತಿಯಾದ ಕಂಪ್ಲೇಂಟ್ಸ್ ಬಂದಿಲ್ಲ. So the credit goes to the team,
తింట్రా?
joint ಯಾಕಂದ್ರೆ ಅವರಷ್ಟು ಚೆನ್ನಾಗಿ ಮಕ್ಕಳನ್ನ ನೋಡ್ಕೊಳ್ತಾ ಇದ್ದಾರೆ. ಸೊ ದೇಶದಲ್ಲಿರೋ ಮಕ್ಕಳ ಪ್ರಗತಿ ಮುಂದೆ ಒಳ್ಳೆ ಸಿವಿಲೈಸ್ಡ್ ಪರ್ಸನ್, ರೆಸ್ಪಾನ್ಸಿಬಲ್ ಸಿಟಿಸನ್ ಆಗೋದಕ್ಕೆ ಪ್ರತಿಯೊಂದು ರೆಸ್ಪಾನ್ಸಿಬಲ್ ಫೀಲ್ ಆಗಿ ಪ್ರತಿಯೊಂದು ಟೀಚರ್ ಸಮೇತ.
ಇಲ್ಲಿ ಅವ್ರನ್ನ ರೂಪಿಸೋದಕ್ಕೆ ಕೈ ಜೋಡಿಸ್ತಾರೆ. So big hats off for your institution, madam. ಅದೇ ರೀತಿ ಎಲ್ಲ ಪೇರೆಂಟ್ಸ್ಗೆ ಹೇಳೋದೇನೆಂದ್ರೆ, ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ರು ನನ್ನ ಮಗು ಎಲ್ಲ ಫೆಸಿಲಿಟಿ ಇಟ್ಕೊಂಡು, ಒಳ್ಳೆ ಸ್ಕೂಲ್ ಇರ್ಬೋದು, ಒಳ್ಳೆ ಸೈನ್ಸ್ ಲ್ಯಾಬ್ ಇರ್ಬೋದು, ಕಂಪ್ಯೂಟರ್ ಲ್ಯಾಬ್, ನನ್ನ ಮಗು ಓದಬೇಕು ಅನ್ನೋ ನಿಮ್ಮ ಆಸೆ ಈ ಒಂದು ಇನ್ಸ್ಟಿಟ್ಯೂಷನ್ ಮುಖಾಂತರ ನಿಮ್ಮ ಕಷ್ಟನ ನೀವು ಒಂದು 10,000 ಗಳಿಸಿದ್ರೆ ಒಂದು 8,000 ಬರೀ ಎಜುಕೇಶನ್ಗೆ ಹಾಕ್ತಾ ಇದ್ದೀರಾ. ಆ ನಿಮ್ಮ ಒಂದು ತ್ಯಾಗ ಗುಣಕ್ಕೆ ಜೋಹಾರ್ ಅಂತ ಹೇಳ್ತೀನಿ. ಅಂಡ್ ಮುದ್ದಿನ ಮಕ್ಕಳೇ, ಎಲ್ಲರೂ ಅಷ್ಟೇ, ನಾನು ನಿಮ್ಗೆ ಹೇಳೋದೇನು ಅಂತ ಹೇಳಿದ್ರೆ, ಎಲ್ಲರೂ ಎಜುಕೇಶನ್ ಅಲ್ಲೇ ಫಸ್ಟ್ ಬರಬೇಕು ಅಂತ ಏನೂ ಇಲ್ಲ, ಅರ್ಥ ಆಯ್ತಾ? ಎಜುಕೇಶನ್ ಅನ್ನೋದು ನಮಗೆ ಮುಖ್ಯ.
Appreciation of one's effort is more highly valued than money. When it comes to academics, it's very essential in our society recognize the highest achievers, their hard work.